ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಶರನ್ನವರಾತ್ರಿಯ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ, ದುರ್ಗಾ ಮಾತೆಯ ಏಳನೇ ಶಕ್ತಿಯನ್ನು ಕಾಳರಾತ್ರಿ ಅಥವಾ ಕಾಳದೇವಿ ಅಂತ ಕರೀತಾರೆ. ಈ ಒಂದು ಕಾಳರಾತ್ರಿಯ ಕತೆ ಅಂದರೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಕಾಳರಾತ್ರಿ ಯಾಕೆ ಆ ದೇವಿ ಕಾಳರಾತ್ರಿಯ ರೂಪವನ್ನು ತಾಳಿದಳು, ಅದರ ಹಿಂದೆ ಇರುವ ದಂತಕಥೆ ಏನು, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಖಂಡಿತ ವಿಡಿಯೋಗೊಂದನ್ನು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇದುವರೆಗೂ ನನ್ನ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ದಂತಕಥೆಯ ಪ್ರಕಾರ ರಾಕ್ಷಸರಾದ ಶುಂಭ ಮತ್ತು ನಿಶುಂಭ ಮತ್ತು ರಕ್ತ ಬೀಜಾಸುರರು ಮೂರು ಲೋಕಗಳಲ್ಲಿ ತಮ್ಮ ಭಯವನ್ನು ಸೃಷ್ಟಿಸಲು ಮುಂದಾದರು. ಇದರಿಂದ ಆತಂಕಗೊಂಡ ದೇವತೆಗಳೆಲ್ಲ ಪರಶಿವನ ಬಳಿ ಹೋದರು. ರಾಕ್ಷಸರನ್ನು ಸಂಹರಿಸಿ ತನ್ನ ಭಕ್ತರನ್ನು ರಕ್ಷಿಸುವಂತೆ ಶಿವನು ಪಾರ್ವತಿಯನ್ನು ಕೇಳಿಕೊಂಡನು. ಶಿವನ ಮಾತಿಗೆ ಓಗೊಟ್ಟು ಪಾರ್ವತಿ ದೇವಿಯು ದುರ್ಗಾ ಮಾತೆಯ ರೂಪವನ್ನು ಪಡೆದಳು. ಶುಂಭ ನಿಶುಂಭರನ್ನು ಕೊಂದಳು. ಆದರೆ ದುರ್ಗಾದೇವಿಯು ರಕ್ತ ಬೀಜಾಸುರನನ್ನು ಕೊಂದ ತಕ್ಷಣ ಆತನ ದೇಹದಿಂದ ಹೊರಬಂದ ರಕ್ತದಿಂದ ಲಕ್ಷಗಟ್ಟಲೆ ಬೀಜಾಸುರರು ಹುಟ್ಟುತ್ತಿದ್ದರು. ಇದನ್ನು ನೋಡಿದ ಕಾಳಿಮಾತೆಯು ತನ್ನ ತೇಜಸ್ಸಿನಿಂದ ಕಾಳರಾತ್ರಿಯನ್ನು ಸೃಷ್ಟಿಸಿದಳು. ಇದಾದ ನಂತರ ದುರ್ಗಾದೇವಿಯು ರಕ್ತ ಬೀಜಾಸುರನನ್ನು ಕೊಂದಾಗ ಕಾಳರಾತ್ರಿಯು ಆತನ ದೇಹದಿಂದ ಹೊರಬರುತ್ತಿದ್ದ ರಕ್ತವನ್ನು ತನ್ನ ಬಾಯಿಯಲ್ಲಿ ತುಂಬಿಕೊಂಡು ರಕ್ತ ಬೀಜಾಸುರನನ್ನು ಸೀಳಿಕೊಂದಳು. ಹೀಗೆ ಅಸುರರನ್ನು ನಾಶ ಮಾಡಿ ಕಾಳರಾತ್ರಿ ದೇವಿ ಎನಿಸಿದಳು ಎಂದು ಪುರಾಣ ಕಥೆಗಳಲ್ಲಿ ಉಲ್ಲೇಖ ಇದೆ ಸ್ನೇಹಿತರೆ. ಇನ್ನು ಈ ತಾಯಿಯ ಒಂದು ರೂಪ ಮತ್ತು ಕಾಳರಾತ್ರಿಯ ಸ್ವರೂಪವನ್ನು ತಿಳ್ಕೊಳ್ಳೋಣ. ದುರ್ಗಾಮಾತೆಯ ಏಳನೇ ರೂಪವಾದ ಕಾಳರಾತ್ರಿಯ ಮೂರು ಭಯಾನಕ ಕಣ್ಣುಗಳನ್ನು ಮತ್ತು ನಾಲ್ಕು ಕೈಗಳನ್ನು ಹೊಂದಿದ್ದಾಳೆ. ಈ ತಾಯಿಯು ತನ್ನ ಮೇಲಿನ ಬಲಗೈ ವರಮುದ್ರೆಯಲ್ಲಿದೆ ಮತ್ತು ಕೆಳಗಿನ ಬಲಗೈ ಅಭಯ ಮುದ್ರೆಯಲ್ಲಿದೆ. ಎಡಭಾಗದಲ್ಲಿ ಇರುವ ಒಂದು ಕೈಯಲ್ಲಿ ಕಬ್ಬಿಣದ ಮುಳ್ಳುಗಳಂತಿರುವ ಆಯುಧವನ್ನು ಮತ್ತು ಇನ್ನೊಂದು ಕೈಯಲ್ಲಿ ಖಡ್ಗವನ್ನು ಹಿಡಿದು ಕತ್ತೆಯ ಮೇಲೆ ಸವಾರಿ ಮಾಡುತ್ತಾಳೆ. ಘೋರ ಕಪ್ಪು ಮೈಬಣ್ಣವನ್ನು ಹೊಂದಿರುವ ಈಕೆ ಬಿಚ್ಚಿದ ದಟ್ಟವಾದ ತಲೆಕೂದಲು, ಕೊರಳಲ್ಲಿ ರುಂಡಮಾಲೆ, ಬಾಯಲ್ಲಿ ಉರಿಯುವ ಬೆಂಕಿಯನ್ನು ಹೊಂದಿರುತ್ತಾಳೆ. ಇನ್ನು ಪುರಾಣಗಳ ಪ್ರಕಾರ ಕಾಳರಾತ್ರಿ ದೇವಿಯು ಶುಂಭ ನಿಶುಂಭರನ್ನು ಸಂಹಾರ ಮಾಡಲು ಈ ರೂಪವನ್ನು ಪಡೆದಳು ಎಂದು ಉಲ್ಲೇಖಗಳಲ್ಲಿದೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಕಾಳರಾತ್ರಿ ತಾಯಿಯು ದುಷ್ಟ ಶುಂಭ ನಿಶುಂಭ ರಾಕ್ಷಸರನ್ನು ಮತ್ತು ರಕ್ತ ಬೀಜಾಸುರನನ್ನು ಕೊಂದ ಒಂದು ಸಂತೋಷದಲ್ಲಿ ಕುಣಿದು ಕುಪ್ಪಳಿಸಿ ರುದ್ರ ರಮಣೀಯವಾಗಿ ನರ್ತಿಸುತ್ತಿರುತ್ತಾಳೆ. ಇವಳ ನರ್ತನಕ್ಕೆ ಇಡೀ ಭೂಮಂಡಲವೇ ನಡುಗುತ್ತಿರುತ್ತದೆ. ಆಗ ಇವಳನ್ನು ಶಾಂತಗೊಳಿಸಲು ಪರಶಿವನು ಅವಳ ಕಾಲಿನ ತಳಗೆ ಬಂದು ಬೀಳುತ್ತಾನೆ. ಆಗ ಪರಶಿವನ ಎದೆಯ ಮೇಲೆ ಅವಳಿಗೆ ಗೊತ್ತಿಲ್ಲದೇನೆ ಕಾಲಿಟ್ಟಂಥ ಕಾಳರಾತ್ರಿಯು ನಿಧಾನವಾಗಿ ಸೌಮ್ಯ ರೂಪಕ್ಕೆ ಬಂದು ಜಗತ್ತಿಗೆ ತಾಯಿಯಾದಳು. ರಾಕ್ಷಸರಿಂದ ಜಗತ್ತನ್ನು ರಕ್ಷಿಸಿದ ಮಹಾಮಾತೆಯ ಒಂದು ಸಣ್ಣ ಕತೆ ಸ್ನೇಹಿತರೆ. ಈ ಒಂದು ಪೌರಾಣಿಕ ಮಾಹಿತಿ ನಿಮಗಿಷ್ಟ ಆಗಿದ್ದರೆ ಈ ವಿಡಿಯೋಗೆ ಖಂಡಿತ ಒಂದು ಲೈಕ್ ಮಾಡಿ. ನಾಳೆ ಕಾಳರಾತ್ರಿಯ ಇನ್ನಷ್ಟು ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮತ್ತೊಮ್ಮೆ ಎಲ್ರಿಗೂ ಶರನ್ನವರಾತ್ರಿಯ ಹಾರ್ದಿಕ ಶುಭಾಶಯಗಳು. ಮತ್ತೊಂದು ವಿಡಿಯೋವೊಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು.